ಒಬ್ಬ ವ್ಯಕ್ತಿ ಬಹಳ ಒಳ್ಳೆಯವನು, ಅವನಿಗೆ ಕನ್ಯಾ ಕೊಡಬೇಕು ಅಂತ ವಿಚಾರ ಮಾಡಿರ್ತಾರೆ, ವರ ಹುಡುಕ್ತಾ ಇದ್ದಾರೆ. ಹೇಗಿದ್ದಾನೆ ಅಂತ ನಾಲ್ಕು ಜನರಿಗೆ ಪರಿಚಯ ಮೊದಲು ಮಾಡಿಕೊಳ್ತಾರೆ. ಒಳ್ಳೆಯ ವ್ಯಕ್ತಿಗಳು ಹೌದಾ ಅಲ್ವಾ, ಏನಾದರೂ ಬೇರೆ ಅಭ್ಯಾಸಗಳಿವೆಯಾ ಅಂತ. ಏನ್ ಚಿಂತೆ ಮಾಡಬೇಡಿ, ಕುಡಿಯೋ ಚಟ ಇಲ್ಲ, ಸೇದೋ ಚಟ ಇಲ್ಲ, ಅವಶ್ಯವಾಗಿ ನೀವು ಕೊಡಬಹುದು. ಕುಡಿಯೋ ಚಟ ಇಲ್ಲ ಅಂದ್ರೆ ನೀರು ಕುಡಿಯೋದಿಲ್ವಾ? ಒಳ್ಳೆ ಧಾರ್ಮಿಕರಾಗಿದ್ರೆ ಕನ್ಯಾ ಕೊಡಬೇಕು ಅಂತ ಅಪೇಕ್ಷೆ ಇಟ್ಟುಕೊಂಡಿದ್ವಿ, ಅವನಿಗೆ ಕುಡಿಯೋ ಚಟನೇ ಇಲ್ಲ ಅಂದ್ರೆ ಆಚಮನ ಮಾಡ್ಲಿಕ್ಕಿಲ್ಲ ಅವನು, ಅಂಥವನಿಗೆ ಯಾಕೆ ಕೊಡೋಣ ಅಂತ ಯಾರಾದ್ರೂ ಅರ್ಥ ಮಾಡ್ಕೊಳ್ತಾರ ಹೇಳಿ. ಹಾಗಾದ್ರೆ ಏನ್ ಅರ್ಥ ಮಾಡಿಕೊಳ್ಳ್ರಿ? ಯಾವುದು ಕುಡಿಯಬಾರದಲ್ಲ ಅಂಥದನ್ನ ಅವನು ಕುಡಿಯೋದಿಲ್ಲ, ಮದ್ಯಪಾನ ಮಾಡೋದಿಲ್ಲ ಅಂತ ಯಾರಾದ್ರೂ ಅರ್ಥ ಮಾಡಿಕೊಳ್ತಾರೆ. ಸೇದೋದಿಲ್ಲ ಅಂದ್ರೆ ಅವ್ರು ಭಾರಿ ಮಡಿ ಆಚಾರ ವಿಚಾರ ಇಟ್ಕೊಂಡವ್ರಿ. ಯಾಕೆ ದಿವಸ ಬಾವಿ ನೀರು ಸೇದೇ ಸ್ನಾನ ಮಾಡ್ತಾರ ಅವ್ರು. ಮತ್ತೆ ಸೇದೋದಿಲ್ಲ ಅಂದ್ರೆ ಯಾವುದು ಸೇದಬಾರ, ಸೇದು ಅನ್ನೋದಕ್ಕೆ ಎರಡು ಅರ್ಥ ಇದೆ. ಆ ಎರಡು ಅರ್ಥದೊಳಗಿನ ಒಂದು ಅರ್ಥ ತೆಗೆದುಕೊಳ್ಳಬೇಕು. ನೀರು ಸೇದೋದಲ್ಲ, ಹೊಗೆ ಸೇದೋದು. ಅದರೊಳಗೂ ಎರಡಿದೆ. ಹೊಗೆ ಸೇದೋದಂದ್ರೆ ವೈಶ್ವ ಇವರೆಲ್ಲ ಆಚಾರಗಳು. ಹೋಮಾನ ಹೋಮ ಮಾಡಿ ಹೊಗೆ ಸೇದ್ತಾರೆ, ಅಂಥವ್ರನ್ನ ಹುಡ್ಕೊಂಡು ಹೋಗಿ ಕೊಡ್ರಿ ಕನ್ಯಾ, ಮತ್ತೆ ಬಿಟ್ಟಿರಿ ಎಲ್ಲಾದ್ರೂ. ಸೇದೋದಿಲ್ಲ ಅಂದ್ರೆ ಯಾವುದು ಸೇದಬಾರದಲ್ಲ ಅಂತಹ ಸಿಗರೇಟ್ ಸೇದದೆ ಇದ್ದವರು ಅಂತ ಅರ್ಥ. ಹೌದೋ ಅಲ್ವೋ? ಕ್ಲಿಯರ್ ಆಗಿ ವ್ಯವಹಾರದಲ್ಲಿ ಇಷ್ಟು ಬುದ್ಧಿವಂತರಾಗಿದ್ದೀರಿ, ಚಪ್ಪಾಳಿ ತಟ್ತಾ ಇದ್ದೀರಾ. ಆದ್ರೆ ಇದೇ ರೀತಿಯ ಸರಿಯಾದ ಅಭಿಪ್ರಾಯವನ್ನು ವೇದಗಳಿಗೆ ಶಾಸ್ತ್ರಗಳಿಗೆ ಯಾಕೆ ಮಾಡಿಕೊಳ್ತಾ ಇಲ್ಲ? ಯಥೋ ವಾ ಇಮಾನಿ ಭೂತಾನಿ ಜಾಯಂತೆ ಏನ ಜಾತಾನಿ ಜೀವಂತಿ, ಇಡೀ ಜಗತ್ತಿನ ಸೃಷ್ಟ್ಯಾದಿಗಳನ್ನು ಮಾಡ್ತಾನೆ ಅಂತ ವೇದವೇ ಹೇಳ್ತದೆ. ದ್ಯಾವಾಭೂಮಿ ಜನಯಂ ದೇವ ಏಕಃ, ಅದೇ ವೇದ ಹೇಳ್ತದೆ ನಿಷ್ಕ್ರಿಯ ಅಂತ. ಹಾಗಾದ್ರೆ ಸೃಷ್ಟಿ ಮಾಡ್ತಾನೆ ಅಂತ ಹೇಳೋದು ವೇದ, ಅವನಿಗೆ ಕ್ರಿಯೆ ಇಲ್ಲ ಅಂತ ಹೇಳೋದು ವೇದ. ಹಾಗಾದ್ರೆ ಅರ್ಥ ಏನು? ಕ್ರಿಯೆ ಇಲ್ಲ ಅನ್ನುವ ಶಬ್ದಕ್ಕೆ ಯಾವ ತರಹದ ಕ್ರಿಯೆ ಇರಬಾರದೋ ಆ ತರಹದ ಕ್ರಿಯೆ ಇಲ್ಲ. ವಂಚನೆ ಇರಬಾರದು, ಪ್ರಾಮಾಣಿಕತೆ ಇರಬೇಕು. ಒಬ್ಬ ವ್ಯಕ್ತಿ ಪುಣ್ಯವನ್ನು ಮಾಡಿದರೆ ಅದಕ್ಕೆ ತಕ್ಕ ಹಾಗೆ ಅವನಿಗೆ ಸುಖವನ್ನು ಕೊಡಬೇಕು, ಪಾಪವನ್ನು ಮಾಡಿದರೆ ಅದಕ್ಕೆ ತಕ್ಕ ಹಾಗೆ ದುಃಖವನ್ನು ಕೊಡಬೇಕು. ಇದು ದೇವರ ಪ್ರತಿಜ್ಞೆ. ಪ್ರತಿಜ್ಞೆಗೆ ತಕ್ಕಂತೆ ನಡೆದುಕೊಳ್ಳಬೇಕು. ಇದಕ್ಕೆ ವಿಪರೀತವಾಗಿ ನಡೆದುಕೊಂಡ್ರೆ ಅದು ಅನ್ಯಾಯ. ಅಂತಹ ಕ್ರಿಯೆ ದೇವರಲ್ಲಿಲ್ಲ.
ನಮಸ್ಕಾರ ಹೇಗಿರಬೇಕು ಅದನ್ನು ಸ್ವಲ್ಪ ತಿರುಗಿಸಿ. ನಮಸ್ ಮನಸ್, ಮನಃಪೂರ್ವಕವಾಗಿ ಮಾಡಿ ಅದು ನಮಸ್ಕಾರವಾಗ್ತದೆ. ಮನಸ್ಸಿದ್ದರೆ ಅದು ನಮಸ್. ನಮ್ಮ ಮನಸ್ಸು ಎಲ್ಲಿಯೋ ಇದ್ದು ಹೀಗೆ ಕೈ ಜೋಡಿಸಿದ್ರೆ ಅದು ನಮಸ್ಕಾರ ಅಲ್ಲ. ಅದು ನಮಸ್ಸಾದದ್ದೇ ಮನಸ್ಸನ್ನು ಅರ್ಪಣೆ ಮಾಡಿದ್ದಕ್ಕೆ. ಈ ಕೈ ಹೇಗಿದೆ ನೋಡಿ, ಬೆರಳು ಮೇಲೆ ಕಾಣಿಸ್ತಾ ಇದೆಯಲ್ಲ, ಇದನ್ನು ದೇವರಿಗೆ ಸಮರ್ಪಣೆ ಮಾಡೋದು, ನಮಸ್ಕಾರ ಮಾಡೋದು ಅಂದ್ರೆ ಹೇಗೆ ಮಾಡ್ತೀರಿ? ಹೀಗಿದ್ದನ್ನು ಹೀಗೆ ಬಗ್ಗಿಸ್ತಿರೋ ಇಲ್ವೋ? ಮೇಲಿದ್ದ ಬೆರಳು ಕೆಳಗಾಯಿತು ಅಲ್ವಾ? ಹಾಗೇನೆ ಇದು ಕಣ್ಣಿಗೆ ಕಾಣತ್ತೆ, ಮನಸ್ಸು ಕಾಣುವುದಿಲ್ಲ. ಅದನ್ನ ನಾವು ಒಳಗೆ ತಿಳಿಯಬೇಕು. ಹೀಗಿರುವ ಕೈ ಬಾಗಿದರೆ ಅದು ನಮಸ್ಕಾರ ಅಲ್ವಾ? ಹಾಗಾದರೆ ನಮ್ಮ ಮನಸ್ಸೇನಾಗಬೇಕು? ಮನಸ್ಸು ಹೀಗಿದೆ, ಎಲ್ಲೆಲ್ಲಿಯೋ ವಿಚಾರ ಮಾಡ್ತಾ ಇರ್ತದೆ. ಊರು ಸಾಬರಿ ಅಂತಂತಾರಲ್ವಾ?
ಊರು ಸಾಬರಿ ಎಲ್ಲ ಮಾಡುವ ಆ ಮನಸ್ಸು, ಅದನ್ನೇನು ಮಾಡಬೇಕು? ದೇವರ ಪಾದಗಳಿಗೆ ಎರಗುವಂತೆ ಮಾಡಬೇಕು. ಹೀಗಿರುವ ಮನಸ್ಸು ಎರಗಿದರೆ ಏನಾಗ್ತದೆ? ಅದು ಮನಸ್ಸು, ಅದು ನಮಸ್ಸಾಗ್ತದೆ. ಅದಕ್ಕೆ ನಮಸ್ಕಾರ ಅಂತ ಹೆಸರು.
ಗಾಯತ್ರಿ ಮಂತ್ರದ ಮಹತ್ವ ನೋಡಿ. ನಮಗೆಲ್ಲ ನಾನಾ ವಿಧವಾದ ವಿಷಯಗಳ ಭೋಗದಲ್ಲಿ ಆಸಕ್ತಿ ಇದೆ, ವೈರಾಗ್ಯ ಇಲ್ಲ, ದೇವರಲ್ಲಿ ಮನಸ್ಸು ಏಕಾಗ್ರವಾಗಿ ಬರೋದಿಲ್ಲ, ಧ್ಯಾನ ಮಾಡ್ಲಿಕ್ಕಾಗೋದಿಲ್ಲ, ಶಾಸ್ತ್ರ ಓದ್ಲಿಕ್ಕಾಗ್ತಾ ಇಲ್ಲ ಅಂತ ದುಃಖ ಇದ್ರೆ ಏನು ಮಾಡಬೇಕು ಅನ್ನೋದನ್ನು ವಾಮನ ಪುರಾಣ ಹೇಳ್ತದೆ. ಗಾಯತ್ರಿಯ ಜಪವನ್ನು ಮಾಡಿ ಭಕ್ತಿಯಿಂದ. ಹತ್ತಂತೂ ಮಾಡಲೇಬೇಕು, ಮಾಡದೇ ಇದ್ರೆ ಬ್ರಾಹ್ಮಣ್ಯವೇ ಉಳಿಯೋದಿಲ್ಲ, ಸಾಲದು. ನೂರು ಮಾಡಿ, ಸಾವಿರ ಮಾಡಿ, ಎಷ್ಟು ಮನಸ್ಸಿನಲ್ಲಿ ದೋಷಗಳಿವೆ ಅಷ್ಟು ವಿಶೇಷವಾಗಿ ಭಕ್ತಿಯಿಂದ ಸಹಸ್ರ ಪರಮಾಂ ದೇವಿ ಸಾವಿರ ಗಾಯತ್ರಿಯ ಜಪವನ್ನು ಮಾಡಿ ಆ ಭಗವಂತನಲ್ಲಿ ಉತ್ತಮವಾದ ಸದ್ಬುದ್ಧಿಯನ್ನು ಕೊಡುವಂತ ಪ್ರಾರ್ಥನೆ ಮಾಡಿದರೆ ಎಲ್ಲ ವಿಧವಾದಂತಹ ವಿಷಯಗಳ ಆಸಕ್ತಿಯನ್ನು ದೂರ ಮಾಡಿ ಭಗವಂತನಲ್ಲಿ ಭಕ್ತಿ ಬರುವಂತೆ ಪರಮಾತ್ಮ ಅನುಗ್ರಹವನ್ನು ಮಾಡ್ತಾನೆ ಎನ್ನುವುದಕ್ಕೋಸ್ಕರ ಇಂದ್ರದೇವರು ತಾವು ಸ್ವತಃ ಅದನ್ನು ಮಾಡಿ ತೋರಿಸಿದ್ದಾರೆ.